ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ Education minister ಏನು ಹೇಳಿದ್ರು ಆ ಒಂದು ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಿದೆ. ಅಲ್ಲಿ ಒಂದಷ್ಟು ಪ್ರೆಸೆಂಟೇಷನ್ ಪ್ರಾಬ್ಲಮ್ ಆಗಿತ್ತು, ಹಾಗೇನೆ ವಿಡಿಯೋ ಕೂಡ ಕ್ಲಾರಿಟಿ ಇರಲಿಲ್ಲ, ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಮತ್ತೊಂದ್ಸಲ ನೀಟಾಗಿ ಅದನ್ನು ಪ್ರಿಪೇರ್ ಮಾಡಿ ರೀ ಅಪ್ಲೋಡ್ ಮಾಡ್ತಾ ಇದೀನಿ. ಸೊ ನಿಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಏನು ಹೇಳಿದ್ರೆ ಟಿ ಇ ಟಿ ಮತ್ತೆ ಅವರು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ನಾನು ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳಲ್ಲೂ ಕೂಡ ನಿಮ್ಮ ವಿಡಿಯೋ ಪ್ಲೇ ಆದಾಗ ನಾನು ಅಪ್ಲೋಡ್ ಮಾಡಿದಂಥ ವಿಡಿಯೋ ನಿಮ್ಮ ಮೊಬೈಲ್ ಸ್ಕ್ರೀನ್ನಲ್ಲಿ ಲೆಫ್ಟ್ ಸೈಡ್ ಬಾಟಮ್ ಅಲ್ಲಿ ಟಿ ಇ ಟಿ ಪರೀಕ್ಷೆಗೆ ಬೇಕಾದಂಥ ಬೆಸ್ಟ್ ರೆಫರೆನ್ಸ್ ಬುಕ್ ಪ್ರಾಡಕ್ಟ್ ಅಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಕ್ಲಿಕ್ ಮಾಡಿ ಅದನ್ನ ಬೈ ಮಾಡ್ಬೋದು. ನಿಮಗೆ ಕ್ವಶನ್ ಬ್ಯಾಂಕ್ ರೀತಿಯಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈಗ ಟಿ ಇ ಟಿ ಮತ್ತೆ ಸಿ ಇ ಟಿ ಬಗ್ಗೆ ಏನು ಹೇಳಿದ್ರೆ, ಸೊ ದಯಮಾಡಿ ಅದನ್ನ ಒಂದ್ಸಲ ವಾಚ್ ಮಾಡಿ. Thank you.
ಯಾಕಂದ್ರೆ Teachers ರಿಕ್ರೂಟ್ಮೆಂಟ್ಗೆ ನಾನು ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಮೇಲೆ ನಾನು ತಗೊಳ್ಬೇಕಾಗಿತ್ತು. ಅದಕ್ಕೆ ಈಗ ನೆಕ್ಸ್ಟ್ ಟಿ ಇ ಟಿ ಎಲ್ಲ ಮಾಡಿ ಅದನ್ನ ಆದಷ್ಟು ಬೇಗ ತಗೊಳ್ತಕ್ಕಂಥ ಅಬೌಟ್ ಐದ್ ಸಾವಿರದ ಚಿಲ್ಲರೆ ಅನುದಾನಿತ ಶಾಲೆ, ಒಂದು ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರಿ ಶಾಲೆಯಲ್ಲಿ ನನಗೆ ಅದು ಅರ್ಜೆಂಟ್ ಬೇಕಾಗಿದೆ. ಮತ್ತೆ ಕನ್ನಡ ಮಾಧ್ಯಮಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯತೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಸೆ ಇದೆ ಅದು. ನೆಕ್ಸ್ಟ್ ಅದನ್ನ ತಗೊಳ್ತೀವಿ. ಆದ್ರೆ ಅನುದಾನಿತ ಶಾಲೆಗೆ ಏನು ಎರಡ್ ಸಾವಿರದ ಹದಿನಾರವರೆಗೂ ಗ್ರಾಂಟ್ ಇನ್ ಏಡ್ ವರ್ಗೂ ಇತ್ತು, ಅದನ್ನ ಇವತ್ತವರೆಗೂ ನಾವು ತಗೊಂಡಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಅವರಿಗೆ ಇಪ್ಪತ್ತರವರೆಗೂ ನಾವು ಆಗ್ಲೇ ಮಾಡಿದೀವಿ. ನಾವು ಬಂದು ಎರಡೂವರೆ ವರ್ಷ ಆದ್ರೂ ಐದು ವರ್ಷದ್ದು ಓಪನ್ ಅಪ್ ಮಾಡಿದೀವಿ. ನೆಕ್ಸ್ಟ್ ಇಯರ್ಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಟು ಟೂ ತೌಸಂಡ್ ಫೈವ್ ನಾನ್ ಕೇಳಿದೀನಿ. ಇವನ್ ಐದು ವರ್ಷ ಕೊಟ್ರೇನು ಒಂದೊಂದು ಹಂತಕ್ಕೆ ಸ್ವಲ್ಪ ಸಹಕಾರ ಆಗುತ್ತೆ. ಯಾಕಂದ್ರೆ ಕೆಲವರೆಲ್ಲರೂ ಕನ್ನಡ ಮಾಧ್ಯಮವನ್ನ ಗ್ರಾಂಟ್ ಇನ್ ಏಡ್ ಸಿಗ್ಬೋದು ಅಂತ ಹೇಳಿ ಕೆಲವ್ರು ಮಾಡಿದ್ದಾರೆ. ಬಟ್ ಇದು ಹಿಂದಿನ ಸರ್ಕಾರದವ್ರು ಮಾಡ್ಬಿಡ್ಬೇಕಾಯ್ತು. ಅವಾಗ ಸ್ಟ್ರೀಮ್ ಲೈನ್ ಆಗಿದ್ರೆ ಚೆನ್ನಾಗಿರೋದು. ಬಟ್ ಮಕ್ಕಳ ಸಂಖ್ಯೆ ಇದೆಲ್ಲ ಕ್ಯಾಪ್ ಎಲ್ಲ ಇರೋದ್ರಿಂದ ಅವ್ರಿಗೂ ಪಾಪ ಕೆಲವರಿಗೆಲ್ಲ ಕಷ್ಟ ಆಗ್ತಾ ಇದೆ. ಅದನ್ನ ಸ್ವಲ್ಪ ಕಮ್ಮಿ ಮಾಡಿ ಅಂತಾರೆ. ಇದನ್ನೆಲ್ಲದನ್ನು ನೋಡ್ಕೊಂಡು ಎಷ್ಟು ಮಟ್ಟಿಗೆ ನಮಗೆ ಹೊರೆ ಪ್ರಶ್ನೆ ಇಲ್ಲ. ಕನ್ನಡದ ಬ- ಶಾಲೆ ಬಗ್ಗೆ ನಾನು ಹೊರೆ ನೋಡೋದೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ನಾವು ಈಗ ಸಬ್ಮಿಟ್ ಮಾಡಿದೀವಿ. ಅವ್ರು ನೋಡೋಣ, ಮಾನ್ಯ ಮುಖ್ಯಮಂತ್ರಿಗಳು ಏನಾದ್ರೂ ಒಂದು ಸಹಕಾರ especially for grant in aid ನ ವಿಸ್ತರಣೆ ಮಾಡೋದಕ್ಕೆ ಮಾಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ನೆಕ್ಸ್ಟ್ ಇಯರ್ಗೆ ಅದು ನೆಕ್ಸ್ಟ್ ಬಜೆಟ್ ಗೆ ಬರ್ಬೇಕು. ಯಾಕಂದ್ರೆ we are already half way through the ಇದು. ಯಾಕಂದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಗೆ ನಾನು ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಮೇಲೆ ನಾನು ತಗೊಳ್ಬೇಕಾಗಿತ್ತು. ಅದಕ್ಕೆ ಈಗ ನೆಕ್ಸ್ಟ್ ಟಿ ಇ ಟಿ ಎಲ್ಲ ಮಾಡಿ ಅದನ್ನ ಆದಷ್ಟು ಬೇಗ ತಗೊಳ್ತಕ್ಕಂಥ ಅಬೌಟ್ ಐದ್ ಸಾವಿರದ ಚಿಲ್ಲರೆ ಅನುದಾನಿತ ಶಾಲೆ, ಒಂದು ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರಿ ಶಾಲೆಯಲ್ಲಿ ನನಗೆ ಅದು ಅರ್ಜೆಂಟ್ ಬೇಕಾಗಿದೆ. ಮತ್ತೆ ಕನ್ನಡ ಮಾಧ್ಯಮಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯತೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಸೆ ಇದೆ ಅದು. ನೆಕ್ಸ್ಟ್ ಅದನ್ನ ತಗೊಳ್ತೀವಿ. ಆದ್ರೆ ಅನುದಾನಿತ ಶಾಲೆಗೆ ಏನು ಎರಡ್ ಸಾವಿರದ ಹದಿನಾರವರೆಗೂ ಗ್ರಾಂಟ್ ಇನ್ ಏಡ್ ವರ್ಗೂ ಇತ್ತು, ಅದನ್ನ ಇವತ್ತವರೆಗೂ ನಾವು ತಗೊಂಡಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಅವರಿಗೆ ಇಪ್ಪತ್ತರವರೆಗೂ ನಾವು ಆಗ್ಲೇ ಮಾಡಿದೀವಿ. ನಾವು ಬಂದು ಎರಡೂವರೆ ವರ್ಷ ಆದ್ರೂ ಐದು ವರ್ಷದ್ದು ಓಪನ್ ಅಪ್ ಮಾಡಿದೀವಿ. ನೆಕ್ಸ್ಟ್ ಇಯರ್ಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು.